Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲುಕ್ಮಾನ್ ಅಡ್ಯಾರ್. ವಿಷವರ್ತುಲಕ್ಕೆ ಸಿಲುಕಿ ಬಿಸಿ ರಕ್ತದ ಯುವಕರು ಜೀವ ಕಳೆದುಕೊಳ್ತಿರೋದು ಯಾಕೆ? ಕೋಮುವಾದದ ವಿಷ ಬೀಜಕ್ಕೆ ಕರ್ನಾಟಕದ ಕರಾವಳಿಯಲ್ಲಿ ಇನ್ನೆಷ್ಟು ಜೀವಗಳು ಬಲಿಯಾಗಬೇಕು? ಈ ಕ್ರೂರತೆಗೆ ಇನ್ನೆಷ್ಟು ಯುವಕರು ಬೀದಿ ಶವವಾಗಬೇಕು? ಅದೆಷ್ಟು ಕುಟುಂಬಗಳು ಬೀದಿ ಪಾಲಾಗಬೇಕು? ಅದೆಷ್ಟು ಸ್ತ್ರೀಯರು ವಿಧವೆಗಳಾಗಬೇಕು? ಅದೆಷ್ಟು ಮಕ್ಕಳು ಅನಾಥರಾಗಬೇಕು? ಕೋಮುವಾದಿಯಾಗಿ ತಲ್ವಾರು ಹಿಡಿದವರ ಜೀವ ತಲ್ವಾರಿನ ಹೇಟಿಗೆ ಹೋಗ್ತಿದೆ. ದಾರಿ ತಪ್ಪುತ್ತಿರುವ ಯುವಕರಿಗೆ ಈ ಸತ್ಯ ಅರ್ಥ ಆಗೋದು ಯಾವಾಗ? ಧರ್ಮ ರಕ್ಷಣೆಯ ಹೆಸರಲ್ಲಿ ಹಿಂದುತ್ವದ ನಶೆಯಲ್ಲಿ ಜೀವ ಕಳೆದುಕೊಂಡ ಬಿಸಿ ರಕ್ತದ ಯುವಕರ ಮನೆಯವರ ಅವಸ್ಥೆ ಒಮ್ಮೆ ನೋಡಿ. ರೋಗ ಪೀಡಿತರಾಗಿ ಎದ್ದು ನಿಲ್ಲಲು ಸಾಧ್ಯವಾಗದ ಸ್ಥಿತಿಯಲ್ಲಿರುವ ಹೆತ್ತವರು, ಕಷ್ಟದ ಜೀವನದಲ್ಲಿ ಎದ್ದು ಮುಂದಕ್ಕೆ ತಮ್ಮ ಮಕ್ಕಳು ಆಸರೆಯಾಗಬಹುದು ಎಂಬ ಭರವಸೆಯಲ್ಲಿದ್ದ ಪೋಷಕರು, ಇಂದೋ ನಾಳೆಯೋ ಬೀಳಬಹುದಾದ ಅವರ ಮನೆಗಳು, ಇದನ್ನೆಲ್ಲ ಸರಿಪಡಿಸಿ ಕುಟುಂಬವನ್ನು ಸಾಕಬೇಕಾಗಿದ್ದ ಮಕ್ಕಳು ಕೋಮು ಅಮಲು ಏರಿಸಿಕೊಂಡಿರುವುದೇ ದುರಂತ. ಬಿಸಿ ರಕ್ತದ ಯುವಕರು ಕೋಮು ತಲೆಗೇರಿಸಿಕೊಂಡು ಅನ್ಯಮತೀಯರನ್ನ, ಅಮಾಯಕರನ್ನ ಕೊಂದು ಜೈಲು ಸೇರಿ ರೌಡಿಗಳಾಗ್ತಿದ್ದಾರೆ. ಧರ್ಮ ರಕ್ಷಣೆಯ ಪೋಷಾಕು ತೊಟ್ಟು ಕ್ರಿಮಿನಲ್ ಚಟುವಟಿಕೆಗಳಲ್ಲಿ ಭಾಗಿಯಾಗ್ತಿದ್ದಾರೆ. ಮೇಲಿಂದ ಮೇಲೆ ರೌಡಿಸಂ ಮಾಡಿ ರೌಡಿ ಶೀಟರ್ಗಳಾಗ್ತಿದ್ದಾರೆ. ಜೈಲು ಸೇರ್ತಿದ್ದಾರೆ. ಕತ್ತಿ ಹಿಡಿಯಲು ಹೋಗಿ ಅದೇ ಕತ್ತಿಗೆ ಬಲಿಯಾಗ್ತಿದ್ದಾರೆ. ಕುಟುಂಬದ ಜೊತೆ ನೆಮ್ಮದಿಯ ಜೀವನ ಸಾಗಿಸುವುದನ್ನು ಬಿಟ್ಟು ಯಾರದೋ ರಾಜಕೀಯ ಹಿತಾಸಕ್ತಿಗೆ ಬಲೆ ಬೀಳುತ್ತಿದ್ದಾರೆ. ಮೊನ್ನೆ ಬಜ್ಪೆಯ ರಸ್ತೆಯಲ್ಲಿ ಭೀಕರವಾಗಿ ಕೊಲೆಯಾದ ಸುಹಾಸ್ ಶೆಟ್ಟಿ ಎಂಬ ಸುರದ್ರೂಪಿ ಯುವಕ ಕೂಡ ಇದೇ ರೀತಿ ಬಲಿಯಾಗಿ ಹೋದ. ರೌಡಿಗಳ ಸಂಘದಲ್ಲಿದ್ದ ಸುಹಾಸ್ ಶೆಟ್ಟಿಯನ್ನ ಫಾಜಿಲ್ ಕೊಲೆಗೆ ಬಳಸಲಾಯಿತು. ಅಲ್ಲಿಗೆ ಆತ ಹಿಂದುತ್ವಗಳ ಪಾಲಿಗೆ ಹೀರೋ ಆದ. ಅದಕ್ಕೂ ಮೊದಲು ಈ ಸುಹಾಸ್ ಶೆಟ್ಟಿ ಹಿಂದೂ ಯುವಕನನ್ನೇ ಕೊಂದಿದ್ದ. ಬಳಿಕ ಒಬ್ಬ ಅಮಾಯಕ ಮುಸ್ಲಿಂ ಯುವಕನನ್ನ ಕೊಂದು ಬಿಟ್ಟ. ಅಷ್ಟಕ್ಕೆ ಆತ ಹಿಂದೂ ಕಾರ್ಯಕರ್ತನಾದ, ಹಿಂದೂ ಮುಖಂಡನಾದ, ಧರ್ಮ ರಕ್ಷಕನಾದ. ಮಗ ದಾರಿ ತಪ್ಪಿದಾಗಲೇ ಪೋಷಕರು ಸರಿದಾರಿಗೆ ತಂದಿದ್ದರೆ ಇಂದು ಅವರು ಕಣ್ಣೀರಿನಲ್ಲಿ ಜೀವನ ಸಾಗಿಸಬಹುದಾದ ಅಗತ್ಯ ಇತ್ತ. ಇವತ್ತು ರೋಧಿಸ್ತಿರೋ ಹೆತ್ತವರು ಅಂದೇ ಯೋಚನೆ ಮಾಡಬೇಕಿತ್ತಲ್ಲ. ಹಿಂದುತ್ವವಾದಿಗಳು ಆತನನ್ನ ಹೀರೋ ತರ ಮೆರೆಸಿದ್ರು. ಹಾಗಿದ್ಮೇಲೆ ಫಾಜಿಲ್ ಕೊಲೆಗೆ ಕೇವಲ ಸುಹಾಸ್ ಶೆಟ್ಟಿ ಮಾತ್ರ ಕಾರಣ ಅಲ್ಲ, ಹಿಂದುತ್ವವಾದಿಗಳು ಕೂಡ ಕಾರಣ ಎಂದಾಯ್ತಲ್ಲ. ಈಗ ಸುಹಾಸ್ ಶೆಟ್ಟಿಯು ಕೊಲೆಯಾಗಿ ಹೋಗಿದ್ದಾನೆ. ಹಾಗಾಗಿ ಸುಹಾಸ್ ಶೆಟ್ಟಿಯ ದಾರುಣ ಅಂತ್ಯಕ್ಕೆ ಆತನನ್ನ ಬಳಸಿಕೊಂಡವರು ಹೊಣೆ ಹೊರಬೇಕಾಗ್ತದೆ. ಆ ಕಡೆ ಫಾಜಿಲ್ ಮತ್ತು ಆದಿಲ್ ಕುಟುಂಬದ ಅವಸ್ಥೆ ಒಮ್ಮೆ ನೋಡಿ. ಒಬ್ಬ ಮಗ, ಅಮಾಯಕ ಮಗ ಕೊಲೆಯಾಗಿ ಹೋದ. ಇನ್ನೊಬ್ಬ ಮಗ ಸೇಡಿನ ಕಿಚ್ಚಿಗೆ ಬಿದ್ದು ಜೈಲು ಸೇರಿದ. ವಯಸ್ಸಾದ ತಂದೆ ತಾಯಿಗೆ ಈ ಇಬ್ಬರು ಮಕ್ಕಳಿಲ್ಲ.
ಸುಹಾಸ್ ಕುಟುಂಬದ ಕಣ್ಣೀರನ್ನ ವಾರಗಟ್ಟಲೆ ತೋರಿಸುವ ಮಾಧ್ಯಮಗಳಿವೆ. ಅವರ ಮುಂದೆ ಸಾಲು ಸಾಲಾಗಿ ಕ್ಯಾಮರಾ, ಮೈಕ್ ಹಿಡಿಯುವವರಿದ್ದಾರೆ. ಅವರಿಗಾಗಿ ಮಿಡಿಯುವ ಸರ್ವಧರ್ಮೀಯರು, ಸರ್ವ ಪಕ್ಷಗಳು ಇದ್ದಾವೆ. ಆದರೆ ಫಾಜಿಲ್ ಮತ್ತು ಆದಿಲ್ ಹೆತ್ತವರ ಕಣ್ಣೀರು ಯಾರಿಗೆ ಕಂಡಿದೆ? ಯಾರು ಅವರ ಕಣ್ಣೀರನ್ನು ಒರೆಸಿದ್ದಾರೆ? ಯಾರು ಅವರ ಮುಂದೆ ಕ್ಯಾಮರಾ, ಮೈಕ್ ಹಿಡಿದಿದ್ದಾರೆ? ಸುಹಾಸ್ ಹತ್ಯೆಯಲ್ಲಿ ಫಾಜಿಲ್ ಸಹೋದರ ಕೂಡ ಭಾಗಿಯಾಗಿದ್ದಾನೆ ಅಂತ ಈಗ ಪೊಲೀಸ್ ತನಿಖೆ ಹೇಳ್ತಿದೆ. ಫಾಜಿಲ್ ಸಹೋದರ ಆದಿಲ್ ತನ್ನಷ್ಟಕ್ಕೆ ತಾನು ಚಾಲಕನಾಗಿ ದುಡಿಯುತ್ತಿದ್ದವನು. ಆದಿಲ್ ಮಾತ್ರವಲ್ಲ, ಕೊಲೆಯಾದ ಫಾಜಿಲ್ ಕೂಡ ಹಾಗೇನೆ. ತಾನಾಯ್ತು, ತನ್ನ ಕೆಲಸ ಆಯಿತು ಅಂತ ಇದ್ದವನು ಅವನು. ಅವರದ್ದು ಕೆಳ ಮಧ್ಯಮ ವರ್ಗದ ಒಂದು ಕುಟುಂಬ. ಅಪ್ಪ ಮತ್ತು ಮೂವರು ಗಂಡು ಮಕ್ಕಳು. ಅದರಲ್ಲಿ ಅಪ್ಪ ಮತ್ತು ಇಬ್ಬರು ಮಕ್ಕಳು ದುಡಿದರಷ್ಟೇ ಕುಟುಂಬ ನಿರ್ವಹಣೆ ಆಗ್ತಿತ್ತು. ಹಾಗಾಗಿ ಅಪ್ಪ ಮತ್ತು ಇಬ್ಬರು ಮಕ್ಕಳು ತಮ್ಮಷ್ಟಕ್ಕೆ ದುಡಿದು ಬದುಕ್ತಿದ್ದರು. ಹೀಗಿರಬೇಕಾದ್ರೆ ಫಾಜಿಲ್ ಕೊಲೆಯಾಯಿತು. ಕೆಲಸ ಮುಗಿಸಿ ಪೇಟೆಗೆ ಬಂದವನನ್ನ ವಿನಾಕಾರಣ ದುಷ್ಕರ್ಮಿಗಳು ಕೊಂದು ಮುಗಿಸಿದರು. ತನ್ನ ತಮ್ಮನ ಹತ್ಯೆಗೆ ಸೇಡು ತೀರಿಸಲು ಆದಿಲ್ ಕೂಡ ಸಫ್ವಾನ್ ಗ್ಯಾಂಗ್ ಜೊತೆ ಶಾಮೀಲಾಗಿರೋದು ಈಗ ತನಿಖೆಯಲ್ಲಿ ಬೆಳಕಿಗೆ ಬಂದಿದೆ. ಹಾಗಿದ್ರೆ ಒಬ್ಬ ಅಮಾಯಕ ಯುವಕನನ್ನ ಈ ಸ್ಥಿತಿಗೆ ತಂದು ನಿಲ್ಲಿಸಿದವರು ಯಾರು? ಮತ್ತದೇ ಹಿಂದುತ್ವವಾದಿಗಳು ಮತ್ತು ನಮ್ಮ ವ್ಯವಸ್ಥೆ. ಫಾಜಿಲ್ ಕೊಲೆಯಾದಾಗ ಅಂದಿನ BJP ಸರ್ಕಾರ ಹೇಗೆ ನಡೆದುಕೊಂಡಿತ್ತು ಅಂತ ನಾವು ನೋಡಿದ್ದೇವೆ. ಬೆಳ್ಳಾರೆಯಲ್ಲಿ ಕೊಲೆಯಾದ ಪ್ರವೀಣ್ ನೆಟ್ಟಾರು ಮನೆಗೆ ಬಂದಿದ್ದ ಇಡೀ ಸರ್ಕಾರ ಆತನ ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ಕೊಡ್ತು. ಆದರೆ ಅದೇ ಬೆಳ್ಳಾರೆಯಲ್ಲಿ ಕೊಲೆಯಾದ ಮಸೂದ್ ಮನೆಗೆ ಯಾರೂ ಹೋಗಿಲ್ಲ, ಪರಿಹಾರವೂ ಕೊಟ್ಟಿಲ್ಲ. ಹಾಗೆ ಫಾಜಿಲ್ ಮನೆಗೂ ಸರ್ಕಾರದ ಯಾವ ಪ್ರತಿನಿಧಿಯೂ ಬಂದಿಲ್ಲ. ಸ್ಥಳೀಯ ಶಾಸಕರು ಭೇಟಿ ಕೊಟ್ಟಿರಲಿಲ್ಲ, ಹಾಗೆ ಪರಿಹಾರವೂ ಕೊಟ್ಟಿರಲಿಲ್ಲ. ಮಸೂದ್ ಮತ್ತು ಫಾಜಿಲ್ಗೆ ಪರಿಹಾರ ಸಿಕ್ಕಿದ್ದು ಸರ್ಕಾರ ಬದಲಾದ ಮೇಲೆ. ವ್ಯವಸ್ಥೆ ಇಂತಹ ತಾರತಮ್ಯ ಮಾಡಬೇಕಾದ್ರೆ ಸಂತ್ರಸ್ತರ ಮನಸ್ಸಲ್ಲಿ ಅದ್ಯಾವ ಭಾವನೆ ಮೂಡಬಹುದು ಹೇಳಿ? ಒಂದು ಕುಟುಂಬ ನೋವಿನಲ್ಲಿ ಒದ್ದಾಡುತ್ತಿರುವಾಗ ಸರ್ಕಾರ ಮತ್ತು ಪೊಲೀಸ್ ಇಲಾಖೆಯೇ ಅವರಿಗೆ ಮತ್ತಷ್ಟು ನೋವು ಕೊಟ್ಟರೆ ಅವರು ಹತಾಶರಾಗಲ್ವಾ? ಅಂತಹದ್ದೇ ಹತಾಶೆಗೆ ಒಳಗಾಗಿ ಸೇಡಿಗೆ ಬಿದ್ದವನು ಫಾಜಿಲ್ ಅನ್ನ ಆದಿಲ್ ಮಹರೂಫ್. ಹಾಗಂತ ಕೊಲೆ ಕೃತ್ಯದಲ್ಲಿ ಭಾಗಿಯಾಗುವುದನ್ನ ಯಾವ ಕಾರಣಕ್ಕೂ ಸಮರ್ಥಿಸಲು ಸಾಧ್ಯವಿಲ್ಲ. ಆದರೆ ಅಮಾಯಕ ಯುವಕರು ದಾರಿ ತಪ್ಪುವಂತೆ ಮಾಡಲು ನಮ್ಮ ವ್ಯವಸ್ಥೆಯು ಹೇಗೆ ಕಾರಣ ಆಗ್ತಿದೆ ಅನ್ನೋದನ್ನ ನಾವು ಹೇಳಲೇಬೇಕಲ್ಲ. ತನ್ನ ಒಡಹುಟ್ಟಿದವನ ಕೊಲೆಯಿಂದ ನೊಂದ ಸಹೋದರ ಈಗ ಕುಕೃತ್ಯದಲ್ಲಿ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಶಾಮೀಲಾಗ್ತಾನೆ ಎಂದಾದರೆ ಅವನನ್ನ ಈ ಸ್ಥಿತಿಗೆ ದೂಡಿ ಹಾಕಿದ ಇಲ್ಲಿನ ವ್ಯವಸ್ಥೆಯ ಕುರಿತು ನಾವು ಮಾತಾಡಲೇಬೇಕಾಗಿದೆ. ನಾವು ಫಾಜಿಲ್ ಮತ್ತು ಆದಿಲ್ನ ಹೆತ್ತವರ ಬಗ್ಗೆಯೂ ಯೋಚನೆ ಮಾಡಬೇಕಲ್ಲ. ಒಬ್ಬ ಮಗ ಕೊಲೆಯಾದ, ಮತ್ತೊಬ್ಬ ಮಗ ಕೊಲೆಗಾರ ಅನಿಸಿಕೊಂಡು ಜೈಲ್ ಸೇರಿದ. ಇದು ಅವರ ಕುಟುಂಬವನ್ನ ಎಷ್ಟು ಬಾಧಿಸಿರಬಹುದಲ್ಲ. ಈಗ ಸುಹಾಸ್ ಶೆಟ್ಟಿ ಮನೆಯ ಆಧಾರವೂ ಇಲ್ಲದಾಗಿದೆ. ಫಾಜಿಲ್ ಮತ್ತು ಆದಿಲ್ ಮನೆಯ ಆಧಾರಗಳು ಇಲ್ಲದಂತಾಗಿದೆ. ಹಾಗಿದ್ರೆ ಇದಕ್ಕೆ ಹೊಣೆ ಯಾರು? ಕೇವಲ ಸುಹಾಸ್ ಮತ್ತು ಆದಿಲ್ ಅಷ್ಟೇ ಹೊಣೆಗಾರರೇ? ಬೇರೆ ಯಾರು ಹೊಣೆ ಆಗಲ್ವೇ? ಸುಹಾಸ್ ಕೈಗೆ ಮಚ್ಚು ಕೊಟ್ಟು ಸುಪಾರಿ ಕೊಟ್ಟವರು ಯಾರು? ಆತನನ್ನ ವೈಭವೀಕರಣ ಮಾಡಿದ ಕಾರಣ ಆಗಬೇಕಲ್ಲ. ಹಾಗೆ ಫಾಜಿಲ್ನನ್ನ ಕೊಲ್ಲಿಸಿದವರು ಕೂಡ ಹೊಣೆಗಾರ ಆಗಬೇಕಲ್ಲ.
ಅದರ ಜೊತೆ ಫಾಜಿಲ್ ಕುಟುಂಬದೊಂದಿಗೆ ತಾರತಮ್ಯ ಮಾಡಿದ ಈ ವ್ಯವಸ್ಥೆಯು ಕೂಡ ಇದರ ಹೊಣೆ ಹೊತ್ತುಕೊಳ್ಳಬೇಕಲ್ಲ. ಈ ಮತೀಯ ದ್ವೇಷ ಹತ್ಯೆಗಳ ಪ್ರಾರಂಭ ಎಲ್ಲಿಂದ ಆಯಿತು? ಅದರ ಮೂಲ ಎಲ್ಲಿದೆ? ಬಿಸಿ ರಕ್ತದ ಯುವಕರ ತಲೆಗೆ ದ್ವೇಷವನ್ನ ಇಂಜೆಕ್ಟ್ ಮಾಡಿದವರು ಯಾರು? ಎಲ್ಲವೂ ಕಣ್ಣಿಗೆ ಕಾಣ್ತಿದೆ, ಮನಸ್ಸಿಗೂ ಕೂಡ ಗೊತ್ತಾಗ್ತಿದೆ. ಕೋಮು ದ್ವೇಷಗಳ ಹೆಣಗಳು ಬಿದ್ದರೆ ಯಾರಿಗೆ ಇಲ್ಲಿ ಲಾಭವಾಗ್ತದೆ ಅನ್ನೋದು ಎಲ್ಲರಿಗೂ ಸ್ಪಷ್ಟವಾಗಿ ಗೊತ್ತಿದೆ. ವೈಭವೀಕರಣ ಮಾಡುವವರು ನಾಲ್ಕೈದು ದಿನ ಅಷ್ಟೇ ಇರ್ತಾರೆ, ಮತ್ತೆ ಅವರು ಹಿಂತಿರುಗಿಯೂ ನೋಡಲ್ಲ. ಅದನ್ನೇ ಅಲ್ವಾ ಮೊನ್ನೆ ಸುಹಾಸ್ ಶೆಟ್ಟಿ ತಂದೆ ಕೂಡ ಹೇಳಿರೋದು. ಕೊನೆಯದಾಗಿ ನನ್ನ ಪ್ರಶ್ನೆ ಏನೆಂದರೆ, ಅದ್ಯಾಕೆ ಯಾವಾಗಲೂ ಕಾರ್ಯಕರ್ತರೇ ಬಲಿಯಾಗಬೇಕು? ಅದರಲ್ಲೂ ಬಡವರ ಮಕ್ಕಳೇ ಯಾಕೆ ಬಲಿಯಾಗ್ತಿದ್ದಾರೆ? ದ್ವೇಷ ಭಾಷಣ ಮಾಡುವವರು ಸೇಫ್ ಆಗಿರ್ತಾರೆ, ರಾಜಕೀಯ ಮಾಡುವವರು ಕೂಡ ಇಲ್ಲಿ ಸೇಫ್ ಆಗಿರ್ತಾರೆ. ಅವರ ಮಕ್ಕಳ ಜೊತೆ ತುಂಬಾ ಹಾಯಾಗಿರ್ತಾರೆ. ಅವರು ತಮ್ಮ ಮಕ್ಕಳನ್ನ ಧರ್ಮ ರಕ್ಷಣೆಗಾಗಿ ಬೀದಿಗೆ ಇಳಿಸಲ್ಲ, ಅವರ ಕೈಗೆ ತಲ್ವಾರ್ ಕೂಡ ಕೊಡಲ್ಲ. ಅವರೆಲ್ಲ ತಮ್ಮ ಮಕ್ಕಳನ್ನ ಫಾರಿನ್ಗೋ ಇನ್ನೆಲ್ಲಿಗೋ ಕಳಿಸಿ ಉನ್ನತ ವಿದ್ಯಾಭ್ಯಾಸ ಕೊಡ್ತಿರ್ತಾರೆ. ಇಲ್ಲಿ ಹಿಂದುತ್ವ, ಧರ್ಮ ರಕ್ಷಣೆ ಅಂತ ತಲ್ವಾರ್ ಹಿಡಿತಿರೋದು ಬಡವರ ಮಕ್ಕಳು. ಕೊನೆಗೆ ಅದೇ ತಲ್ವಾರಿಗೆ ಬಲಿಯಾಗ್ತಿರೋದು ಕೂಡ ಇದೇ ಬಡವರ ಮನೆಯ ಮಕ್ಕಳು. ಈ ಸತ್ಯವನ್ನ ಬಿಸಿ ರಕ್ತದ ಯುವಕರು ಅರ್ಥ ಮಾಡಿಕೊಳ್ಬೇಕು. ಯುವಕರು ಅರ್ಥ ಮಾಡಿಕೊಂಡು ಬದಲಾದರೆ ನಮ್ಮ ಕರಾವಳಿಯು ಬದಲಾಗ್ತದೆ, ದ್ವೇಷವೂ ಅಳಿಯುತ್ತದೆ, ಜೀವ ಕೂಡ ಉಳಿಯುತ್ತದೆ. ಇನ್ಮುಂದೆಯಾದರೂ ಕರಾವಳಿ ಕರ್ನಾಟಕದ ಮತೀಯ ದ್ವೇಷದಿಂದ ಹೊರಬರಬೇಕು. ಅದರಿಂದ ಹೊರಬರಲು ಎರಡೂ ಕಡೆಯವರು ಕೈಜೋಡಿಸಿ ಕೆಲಸ ಮಾಡಬೇಕು. ಮುಂದಿನ ದಿನಗಳಲ್ಲಿ ಅದು ಸಾಧ್ಯವಾಗಲಿ ಎಂದು ಆಶಿಸೋಣ. ದ್ವೇಷ ಅಳಿಯಲಿ, ಪ್ರೀತಿ ಬೆಳೆಯಲಿ, ಜೀವ ಉಳಿಯಲಿ. ಇದೇ ಈ ಹೊತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.